ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾವು ತುಂಬಾ ದಿನದಿಂದ ಕವರ್ ಮಾಡ್ತಿರುವಂತ ಒಂದು ಪ್ರೀಮಿಯಂ ವಾಚಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಯ ರಿಸಲ್ಟ್ ಅನ್ನ ಕವರ್ ಮಾಡೋಣ. ಹಾಗೆ ಇನ್ನು ಕೆಲವು ಕಂಪನಿಗಳ ರಿಸಲ್ಟ್ ಅನ್ನ ನಾವು ಓವರ್ ವ್ಯೂ ಮಾಡುವಂತ ಪ್ರಯತ್ನ ಮಾಡೋಣ. ಅದರಲ್ಲೂ ನೀವೆಲ್ಲರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳುವಂತ ಕಂಪನಿಗಳ ರಿಸಲ್ಟ್ ಅನ್ನ, ಅಂದ್ರೆ ಇಲ್ಲಿವರೆಗೂ ಪಬ್ಲಿಷ್ ಆಗಿರುವಂತ ರಿಸಲ್ಟ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ಈಥೋಸ್. ಎರಡ್ ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಕಂಪನಿಯ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಈ ಡೌನ್ ಫಾಲ್ ಕಂಡು ಬಂದಿದೆ. ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ ಅಂತ. ಗೆಳೆಯರೆ, ನಾನೀಗ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಇರುವಂತಹ ಅಮೌಂಟ್ ಎಲ್ಲಾನು ಕೂಡ ಲ್ಯಾಕ್ಸ್ ಅಲ್ಲಿ ಇದೆ, rupees in lakhs. Total income ಅನ್ನು ನೋಡಬಹುದು. ಲಾಸ್ಟ್ ಇಯರ್ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತ್ ಮೂರು ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಹಾಗೆ ಈಗ ನೋಡಬಹುದು ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತಾರು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಥವಾ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಕೂಡ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇನ್ಕಮ್ ಅಲ್ಲಿ. ಸೊ ಬರೀ ಇನ್ಕಮ್ ಅನ್ನ ನೋಡಿದ್ರೆ ನಾವು ಪೂರ್ತಿ ನೋಡ್ದಂಗಲ್ಲ, ಇನ್ನು ಸಾಕಷ್ಟು ವಿಚಾರಗಳನ್ನು ನೋಡ್ಬೇಕು. ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ ಇಪ್ಪತ್ ಸಾವಿರದ ಐನೂರ ಎಪ್ಪತ್ತೊಂದಿತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಇಪ್ಪತ್ತೊಂದು ಸಾವಿರದ ನಾನೂರ ಎಪ್ಪತ್ತೊಂಬತ್ತು, ಈಗ ಇಪ್ಪತ್ತೈದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು. ಸೊ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ನಮಗೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ನೋಡಬಹುದು. ಹಿಂದಿನ ವರ್ಷ ಎರಡ್ ಸಾವಿರದ ಏಳ್ನೂರ ಅರವತ್ತೊಂದಿತ್ತು. ಹಿಂದಿನ ಕ್ವಾರ್ಟರ್ಲಿ ಎರಡ್ ಸಾವಿರದ ನಾನೂರ ಎಪ್ಪತ್ತು, ಈಗ ಮೂರ್ ಸಾವಿರದ ನಾನೂರ ಇಪ್ಪತ್ತೊಂದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎರಡು ಕಡೆ ಇಂಪ್ರೂವ್ಮೆಂಟ್ಸ್ ಇದೆ ಕಂಪನಿಯ ಪಿ ಬಿ ಟಿ ನಲ್ಲಿ. ಅದರ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ ಮೇಲೆ net profit for the period ನೋಡಬಹುದು. ಹಿಂದಿನ ಕ್ವಾರ್ಟರ್ ಅಲ್ಲಿ ಸಾರಿ ಹಿಂದಿನ ವರ್ಷ ಎರಡ್ ಸಾವಿರದ ಅರವತ್ತೈದು ಇತ್ತು. ಹಿಂದಿನ ಕ್ವಾರ್ಟರ್ ಅಲ್ಲಿ ಸಾವಿರದ ಎಂಟುನೂರ ಐವತ್ತೊಂಬತ್ತು, ಈಗ ಎರಡ್ ಸಾವಿರದ ಐನೂರ ಐವತ್ತೊಂದು ತಲುಪಿ. ಸೊ ಇಲ್ಲೂ ಕೂಡ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಓವರ್ ಆಲ್ ಈಥೋಸ್ ನಂಬರ್ಸ್ ಅನ್ನ ನೋಡಿದ್ರೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ ಎಲ್ಲ ಕಡೆ ಕೂಡ. ಸೊ ಹಾಗೆ ಇ ಪಿ ಎಸ್ ಫಾರ್ಮ್ ಅಲ್ಲಿ ನೋಡೋದಾದ್ರೆ ನೈನ್ ಪಾಯಿಂಟ್ ಫೈವ್ ಫೋರ್ ಇಂದ ಸೆವೆನ್ ಪಾಯಿಂಟ್ ನೈನ್ ಸಿಕ್ಸ್, ಈಗ ಟೆನ್ ಪಾಯಿಂಟ್ ಏಟ್ ಫೋರ್. So ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನಾವು ಕಂಪನಿಯ ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಆದ್ರೂ ಕೂಡ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಹೀಗೆ ಆಗ್ತಾ ಇರುತ್ತೆ ಹಲವಾರು ಸಲ. ಸೊ ಒಬ್ಬೊಬ್ಬರ ಎಕ್ಸ್ಪೆಕ್ಟೇಷನ್ ಒಂದೊಂದ್ ತರ ಇರುತ್ತೆ. ಸೊ ಮೇ ಬಿ ಕೆಲವರಿಗೆ ಈ ಕಂಪನಿಯ ನಂಬರ್ಸ್ ಇಷ್ಟ ಆಗಿಲ್ಲದೆ ಇರ್ಬೋದು ಅಥವಾ ಇನ್ನೂ ದೊಡ್ಡ ನಂಬರ್ಸ್ ಅನ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಿದ್ರೇನೋ. ಸೊ ಅಂತ players, especially big players exit ಕೂಡ ಆಗಿರುವಂತ ಚಾನ್ಸಸ್ ಇದೆ ಇವತ್ತು. ಸೊ ಹಾಗಾಗಿ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಆದ್ರೆ ಇದೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ರಿಯಾಕ್ಷನ್. ನಮ್ಗೆ ಬಿಗ್ ಪಿಕ್ಚರ್ ಏನ್ ಹೇಳುತ್ತೆ ಅದು ತುಂಬಾ ಇಂಪಾರ್ಟೆಂಟ್. ಕಂಪನಿಯ ನಂಬರ್ಸ್ ಹೇಗಿದೆ? ಕಂಪನಿಯ ನಂಬರ್ಸ್ ತುಂಬಾನೇ ಚೆನ್ನಾಗಿದೆ. ಸೊ ಹಾಗಾಗಿ ಲಾಂಗ್ ಟರ್ಮ್ಗೆ ಆರಾಮಾಗಿ ಹೋಲ್ಡ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಇದು. ಐದ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
In case last one year performance ಅನ್ನು ನೋಡಿದ್ರೆ ನೋಡಬಹುದು, ಒನ್ ಫಾರ್ಟಿ ಪರ್ಸೆಂಟ್ ಸ್ಟಾಕ್ ಅಲ್ಲಿ ರಿಟರ್ನ್ ಸಿಕ್ಕಿದೆ ಆಗಲಿ. ಹಾಗೆ ಹಿಂದೆನೂ ಕೂಡ ನೋಡಬಹುದು, ಇಲ್ಲೂ ಕೂಡ ಡೌನ್ ಆಗಿತ್ತು. ಎಷ್ಟು ಡೌನ್ ಆಗಿತ್ತು? Around thirteen percent. ಹಾಗೆ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಅಥವಾ ಇಲ್ಲೂ ಕೂಡ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಗಿತ್ತು, ಸ್ವಲ್ಪ ಡೌನ್ ಫಾಲ್ ಕೂಡ ಆಗಿತ್ತು, ಇಲ್ಲೂ ಕೂಡ ಡೌನ್ ಆಗಿತ್ತು. ಸೊ ಇದೇ ರೀತಿ ಮುಂದುವರಿಯೋದು ಸ್ಟಾಕ್. ಯಾವತ್ತು ಪ್ರತಿದಿನ ಮೇಲೇನೆ ಹೋಗ್ತಾ ಇರೋದಿಲ್ಲ, ಒಂದಷ್ಟು ದಿನ ಮೇಲೆ ಒಂದಷ್ಟು ದಿನ ಕೆಳಗಡೆ, ಸೊ ಹೀಗೆ ಮೂವ್ ಆಗ್ತಾ ಇರುತ್ತೆ. ಹಾಗಾಗಿನೇ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಬೆನಿಫಿಟ್ ಆಗೋದು. ಸೊ ಇಲ್ಲೆಲ್ಲಾದ್ರೂ ಡೌನ್ ಆಯ್ತು ಅಂತ ಯಾರಾದ್ರೂ ಎಕ್ಸಿಟ್ ಆಗಿದ್ರೆ ಇವತ್ತು ಸ್ಟಾಕ್ ಇಲ್ಲಿದೆ. ಡೌನ್ ಏನಿದ್ರು ಶಾರ್ಟ್ ಟರ್ಮ್, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಕಮ್ ಬ್ಯಾಕ್ ಅನ್ನು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿ ಮಾಡ್ತವೆ ಕಂಪನೀಸ್. ಆಗ ನಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಕಂಪನಿಯ ರಿಸಲ್ಟ್ ಅನ್ನು ನೋಡಿದ್ರೆ as a long term perspective ಅಲ್ಲಿ ತುಂಬಾ ಚೆನ್ನಾಗಿರುವಂತ ನಂಬರ್ಸ್ ಅನ್ನು ಅನೌನ್ಸ್ ಮಾಡಿದೆ. ಹಾಗಾಗಿ ಆರಾಮಾಗಿ ಹೋಲ್ಡ್ ಮಾಡಬಹುದು ಆ ರೀತಿಯ ನಂಬರ್ಸ್. ಇದು ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ನಾನು ಹಿಂದೆ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ. ಪ್ರೀಮಿಯಂ ವಾಚಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಹುಬ್ಲೋಟ್ ಆಗ್ಬೋದು, ರೋಲೆಕ್ಸ್, ಹಾಗೆ ಅರ್ನಾಲ್ಡ್ ಅಂಡ್ ಸನ್, ಈ ರೀತಿಯ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಯ ವಾಚಸ್ ಒಂದ್ ಲಕ್ಷ, ಎರಡ್ ಲಕ್ಷ, ಐದ್ ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷದವರೆಗೂ ಕೂಡ ಇದಾವೆ ಪ್ರೈಸಸ್. ನೀವು ಒಂದ್ಸಲ ಈ ಕಂಪನಿಯ ವೆಬ್ಸೈಟ್ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನೋಡಬಹುದು. ರೋಲೆಕ್ಸ್ ನೋಡಿ, ಇಲ್ಲಿ ಒಂದು ವಾಚ್ ಇದೆ, ಅರ್ನಾಲ್ಡ್ ಅಂಡ್ ಸನ್, ಐವತ್ತೆಂಟು ಲಕ್ಷ, ಇಪ್ಪತ್ತೇಳು ಲಕ್ಷ, ಹತ್ತೊಂಬತ್ತು ಲಕ್ಷ, ಎರಡ್ ಲಕ್ಷದ ಐವತ್ತೈದು ಸಾವಿರ. ಸೊ ಇಲ್ಲೆಲ್ಲ ನೋಡ್ಬೋದು, ಎಂಟು ಲಕ್ಷದ ಮೂವತ್ತಾರು ಸಾವಿರ, ಎಪ್ಪತ್ತೊಂದು ಲಕ್ಷ, ಐವತ್ನಾಲ್ಕು ಲಕ್ಷ. ಈ ರೀತಿ ದೊಡ್ಡ ದೊಡ್ಡವ್ರು ಕಟ್ಟುವಂತ ವಾಚ್ಗಳು. ನಮ್ಮ ನಿಮ್ಮಂತ ಸಣ್ಣವರಂತೂ ಇಂಥ ಕಂಪನಿಗಳ ಕಡೆ ನೋಡೋದೇ ಇಲ್ಲ ವಾಚ್ಗಳ ಕಡೆ. Usually celebrities, film stars, cricketers ಇಂಥವ್ರು ಬಳಸುವಂತ ವಾಚ್ಗಳು. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಹೆಸರು ಕೂಡ ಇಲ್ಲೇ ಇದೆ ನೋಡಬಹುದು, Ethos watch boutiques. So business wise ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ನಾವು ಸಾಕಷ್ಟು ದಿನಗಳಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀವಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್. ಇನ್ನು ಫೈವ್ ಇಯರ್ಸ್ ಆಗಿಲ್ಲ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ನೆಕ್ಸ್ಟ್ ಸ್ಟಾಕ್ ಗಳಿಗೆ ಬರೋದಾದ್ರೆ Orient Green, green energy segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಒಂದು ಪೆನ್ನಿ ಸ್ಟಾಕ್ ಆಗಿತ್ತು, ಈಗ ಅರೌಂಡ್ ಟ್ವೆಂಟಿ ಫೈವ್ ರುಪೀಸ್ಗೆ ಬಂದಿತ್ತು. ಖಂಡಿತ ಜಂಪ್ ಆಗಬೇಡಿ, ಪ್ರೈಸ್ ನೋಡಿ ಕಂಪನಿಯನ್ನ ಸ್ಟಡಿ ಮಾಡಿ. ಸೇಲ್ಸ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇಯರ್ ಆನ್ ಇಯರ್ ಟ್ವೆಂಟಿ ಏಟ್ ಇಂದ ತರ್ಟಿ ಫೋರ್ ಹೋಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಿ ಒನ್ ಟ್ವೆಂಟಿ ಟೂ ಇಂದ ತರ್ಟಿ ಫೋರ್ ಇಳಿದಿದೆ. ಸೊ ಬಿಗ್ ಡಿಫರೆನ್ಸ್. ಹಾಗೆ ಎಬಿಟ್ ಅಲ್ಲೂ ಅಷ್ಟೇ ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ ಇದೆ, but quarter on quarter big difference ಆಗಿ ನೆಟ್ ಪ್ರಾಫಿಟ್ ಅಲ್ಲಂತೂ ಮೈನಸ್ ಆಗಿದೆ. ಹಿಂದೆ ಪ್ಲಸ್ ಅಲ್ಲಿ ಇತ್ತು, ಅಂದ್ರೆ ಒಂಬತ್ತು ಕೋಟಿ ಪ್ರಾಫಿಟ್ ಅಲ್ಲಿ ಇದ್ದಂತ ಕಂಪನಿ ಇಪ್ಪತ್ತು ಕೋಟಿ ಲಾಸ್ ಹೋಗಿದೆ. ಸೊ ಇದೇ ಆಗೋದು, ಸಣ್ಣ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ತುಂಬಾನೇ ರಿಸ್ಕ್ ಇರುತ್ತೆ. ಸಡನ್ ಆಗಿ ಈ ರೀತಿ ಜಂಪ್ ಕೂಡ ಆಗುತ್ತೆ ಕಂಪನಿಯ ರೆವಿನ್ಯೂ ಹಾಗೂ ನೆಟ್ ಪ್ರಾಫಿಟ್, ಈ ರೀತಿ ಡೌನ್ ಕೂಡ ಆಗುತ್ತೆ ಕಂಪನಿಯ revenue and net profit. So ಇದೇ ರಿಸ್ಕ್ ಇರುವಂತದ್ದು. ಸಡನ್ ಆಗಿ ಕೋಟ್ಯಾಧಿಪತಿನೂ ಮಾಡಬಹುದು ಸ್ಟಾಕ್, ನೆಕ್ಸ್ಟ್ ಭಿಕ್ಷಾಧಿಪತಿನೂ ಮಾಡಬಹುದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ಪೆನ್ನಿ ಸ್ಟಾಕ್ ಗಳಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ಅವುಗಳನ್ನ ಟ್ರ್ಯಾಕ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ ನಾನು. ಬಟ್ ತುಂಬಾ ಜನ ಪ್ರೈಸ್ ಅನ್ನು ನೋಡಿ ಅಟ್ರಾಕ್ಟ್ ಆಗಿ ನಾವು ಜಾಸ್ತಿ ಕ್ವಾಂಟಿಟೀಸ್ ತಗೊಳ್ಬಹುದು ಅಂತ. ಸೊ ಕ್ವಾಂಟಿಟೀಸ್ ಇಂಪಾರ್ಟೆಂಟ್ ಅಲ್ಲ. ನೀವು ಇಲ್ಲಿ ಸಾವಿರ ಶೇರ್ ತಗೊಳ್ಳೋದ, ನೀವು ಬೇರೆ ಹತ್ತು ಶೇರ್ಗಳನ್ನ ತಗೊಳ್ಳಿ. ಅಂದ್ರೆ ಬೇರೆ ಒಳ್ಳೆ ಕಂಪನಿಯ ಹತ್ತು ಕ್ವಾಂಟಿಟಿ ತಗೊಳ್ಳಿ, ಒಂದೇ ಕ್ವಾಂಟಿಟಿ ತಗೊಳ್ಳಿ, ತೊಂದರೆ ಏನಿಲ್ಲ. ಒಳ್ಳೆ ರಿಟರ್ನ್ಸ್ ಒಳ್ಳೆ ಕಂಪನಿಗಳಲ್ಲೇ ಜನರೇಟ್ ಆಗೋದು, ಪೆನ್ನಿ ಸ್ಟಾಕ್ಗಳಲ್ಲಿ ಅಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಜೊತೆಗೆ ಈ ರೀತಿ ಎಸ್ಪೆಷಲಿ ಇವಾಗಿನ ಕಂಡೀಷನ್ ಏನಿದೆ ಬುಲ್ ಮಾರ್ಕೆಟ್, ಅಂತ ಕಂಡೀಷನ್ ಅಲ್ಲಿ ಎಂತಹ ಸ್ಟಾಕ್ ಕೂಡ ಓಡುತ್ತೆ. ಆದ್ರೆ ಒನ್ಸ್ ಬೇರ್ ಮಾರ್ಕೆಟ್ ಶುರುವಾದಾಗ ಸಸ್ಟೈನ್ ಆಗೋದು ಒಳ್ಳೆ ಕಂಪನಿಗಳು ಮಾತ್ರ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು ಮಾತ್ರ, ಪೆನ್ನಿ ಸ್ಟಾಕ್ ಗಳಲ್ಲ. ಅವುಗಳು ಬಿದ್ದವು ಎದ್ದೇಳೋದೇ ಇಲ್ಲ. ಸೊ ಹಾಗಾಗಿ ಖಂಡಿತ ಇಂಥ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ ಅಂತ. ಒಂದ್ ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ, ಅದು ಹೋದ್ರೂ ಪರವಾಗಿಲ್ಲ, ನನ್ಗೇನ್ ತೊಂದರೆ ಇಲ್ಲ ಅಂದ್ರೆ ಅಷ್ಟನ್ನೇ ಹಾಕ್ಬೇಕು. ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಿ ಇಲ್ಲಿ ಕಳ್ಕೊಳ್ಳೋದಕ್ಕಿಂತ ಬೇರೆ ಕಡೆ ಇನ್ವೆಸ್ಟ್ ಮಾಡಿ ಅರ್ನ್ ಮಾಡಬಹುದು. ಸೊ ಆ ರೀತಿ ಯೋಚನೆ ಮಾಡ್ಬೇಕಾಗುತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. So still year on year performance okay, but quarter on quarter big difference ಆಗಿದೆ. ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಬಗ್ಗೆ ಕೇಳ್ತಾ ಇರ್ತೀರಿ, ಹಾಗಾಗಿ ನಾನು ಕವರ್ ಮಾಡಿದೀನಿ ಅಷ್ಟೇ. ಇಲ್ಲಾಂದ್ರೆ ನಾನು ಯೂಶಲಿ ಇಗ್ನೋರ್ ಮಾಡ್ತೀನಿ ಇಂಥ ಸ್ಟಾಕ್ ಗಳನ್ನ. ನೆಕ್ಸ್ಟ್ ಈಥೋಸ್ ನಂಬರ್ಸ್ ಅನ್ನು ಈಗಾಗಲೇ ನೋಡಿದ್ವಿ ನಾವು, ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಿದ್ವಿ. ಇಲ್ಲೂ ಕೂಡ ನೋಡಬಹುದು year on year, quarter on quarter performance ಅನ್ನು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. Next Jyothi C N C auto, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಕಂಪನಿಯ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು ನೀವು. ನಾನಂತೂ ಡೀಟೇಲ್ ನೋಡಿಲ್ಲ, ಬಟ್ ಕಂಪನಿಯ ನಂಬರ್ಸ್ ಅನ್ನ ಹೈಲೈಟ್ಸ್ ಮಾಡ್ತಾ ಇದ್ದೀನಿ. ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎರಡು ಕಡೆ ಕೂಡ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಲಾಸ್ ಇಂದ ಪ್ರಾಫಿಟ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನ. ಜೊತೆಗೆ ಇನ್ವೆಸ್ಟ್ ಮಾಡಿರೋರು ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಿ. ನೆಕ್ಸ್ಟ್ KPI ಗ್ರೀನ್, ಈಗಾಗಲೇ ಇದರ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ನೋಡಿದ್ವಿ. ಇಲ್ಲಿ ಇನ್ನೊಂದ್ಸಲ ಅಬ್ಸರ್ವ್ ಮಾಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು ಇಲ್ಲೂ ಕೂಡ. Next Apollo Sindhuri hotel company, ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ನೋಡಬಹುದು. Year on year, quarter on quarter, year on year twenty three percent jump ಕಂಡು ಬಂದಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಡಬಲ್ ಆಗಿದೆ. ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಅಪೋಲೋ ಸಿಂಧೂರಿ ಹೋಟೆಲ್ಸ್ ಅಲ್ಲಿ. ಸೊ ಇದನ್ನು ಕೂಡ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ನೀವು ಡೀಟೇಲ್ ನಂಬರ್ ಬೇಕಿದ್ರೆ ಸ್ಟಡಿ ಮಾಡಬಹುದು, ಬಟ್ ಹೈಲೈಟ್ಸ್ ಅಂತೂ ಚೆನ್ನಾಗಿದೆ. ನೆಕ್ಸ್ಟ್ ನ್ಯಾಟ್ಕೋ ಫಾರ್ಮಾ. ನ್ಯಾಟ್ಕೋ ಫಾರ್ಮಾದ ರಿಸಲ್ಟ್ ನೋಡಬಹುದು. ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ರೆವಿನ್ಯೂನಲ್ಲಿ, ಹಾಗೆ ಸೇಲ್ಸ್ ಅಲ್ಲಿ down fall quarter on quarter. EBIT ಅಲ್ಲಿ ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, again quarter on quarter down. Net profit ಅಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿ ಇಯರ್ ಆನ್ ಇಯರ್ ಚೆನ್ನಾಗಿ ಇಂಪ್ರೂವ್ ಆಗಿ, but quarter on quarter down ಇದೆ. ಹಾಗೆ ಇಪ್ಕಾ ಲ್ಯಾಬ್ಸ್ ಅಲ್ಲೂ ಕೂಡ ನೋಡಬಹುದು result year on year almost ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Quarter on quarter almost flattish performance ಇದೆ, ಬಟ್ ಸ್ಟಿಲ್ ಇಂಪ್ರೂವ್ಮೆಂಟ್ಸ್ ಇದೆ. ಹಾಗೆ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year, quarter on quarter. Net profit ಅಲ್ಲೂ ಕೂಡ ಒಳ್ಳೆ performance, twenty seven percent year on year jump ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇಪ್ಕಾ ಲ್ಯಾಬ್ಸ್ ಅಲ್ಲಿ. ನೆಕ್ಸ್ಟ್ ಸ್ನೋಮನ್ ಲಾಜಿಸ್ಟಿಕ್ಸ್, ಕೆಲವರು ಇದ್ರ ಬಗ್ಗೆ ಕೂಡ ಪ್ರಶ್ನೆ ಮಾಡ್ತಾ ಇರ್ತೀರಿ comment section. So company numbers quarter on quarter flat performance ಇದೆ, ಬಟ್ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ, ತರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಎಬಿಟ್ ಅಲ್ಲಿ ಎರಡು ಕಡೆ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಟೂರಿಸಂ ಫೈನಾನ್ಸ್ ಕಾರ್ಪೊರೇಷನ್ ಕಂಪನಿಯ ರಿಸಲ್ಟ್ ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Year on year thirty two percent jump ಕಂಡು ಬಂದಿದೆ ಸೇಲ್ಸ್ ಅಲ್ಲಿ. ಎಬಿಟ್ ಅಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಜಂಪ್, ಎರಡು ಕಡೆ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಫಿಫ್ಟಿ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ ಇಯರ್ ಆನ್ ಇಯರ್ ಅಲ್ಲಿ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಕ್ಸ್ಟ್ ಫ್ಯಾಕ್ಟ್, ಇದರ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಪೂರ್ ನಂಬರ್ಸ್ ಅಂತ ನಾನು ಇವತ್ತಿನ ಮೊದಲನೇ ವಿಡಿಯೋದಲ್ಲಿ ಮೆನ್ಷನ್ ಮಾಡಿ. ಇಲ್ಲೂ ಕೂಡ ನೋಡಬಹುದು ಪರ್ಫಾರ್ಮೆನ್ಸ್ ಅನ್ನ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎರಡು ಕಡೆ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಮೂವತ್ತಾರು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ ಇಯರ್ ಆನ್ ಇಯರ್. ಎಬಿಟ್ ಅಲ್ಲಿ seventy eight percent down fall, ಎರಡು ಕಡೆ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಸೇಮ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. Over all fact poor performance ಅನ್ನು ಕೊಟ್ಟಿದೆ ಈ ಕ್ವಾರ್ಟರ್ ಅಲ್ಲಿ. Next Mahindra and Mahindra company result ಅನ್ನು ನೋಡಬಹುದು. ಎರಡು ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಸೇಲ್ಸ್ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಅಪ್ ಆಗಿ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ, ಸಾರಿ, ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಮಹೀಂದ್ರ ಅಂಡ್ ಮಹೀಂದ್ರದ್ದು. ಸೊ ಇವಿಷ್ಟು ಕಂಪನಿಗಳ ರಿಸಲ್ಟ್ ನಾವು ಶಾರ್ಟ್ ಆಗಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ನಾನು ಜಸ್ಟ್ ಹೈಲೈಟ್ಸ್ ಅನ್ನ ಮಾತ್ರ ನಿಮ್ಮ ಮುಂದೆ ತಂದಿದ್ದೀನಿ. ನೀವು ಇವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆ ಕಂಪನಿಯ ಡೀಟೇಲ್ ನಂಬರ್ ಅನ್ನು ಒಂದ್ಸಲ ಸ್ಟಡಿ ಮಾಡಬಹುದು. ಎನ್ ಎಸ್ ಸಿ ಅಥವಾ ಬಿ ಎಸ್ ಸಿ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಡೀಟೇಲ್ ನಂಬರ್ ಸಿಗುತ್ತೆ, ಅಥವಾ ಕಂಪನಿಯ ವೆಬ್ಸೈಟ್ ವಿಸಿಟ್ ಮಾಡಿರೋ ಕೂಡ ಸಿಗುತ್ತೆ. ಸೊ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಿ ಇನ್ನೂ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಬೇಕು ಅಂದ್ರೆ, ಸೊ ಈಥೋಸ್ ನಂಬರ್ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡೋಣ ನಾಳೆ ಏನಾದ್ರೂ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತಾ ಅಂತ, ಅಂದ್ರೆ ಸ್ಟಾಕ್ ಅಲ್ಲಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.